ಓಕೆ ಸರ್ ನಮಸ್ಕಾರ ನಾವಿವತ್ತು ನಮ್ಮ ಶೇಳೂರು ತಾಲೂಕು ರಾಶ್ ಗ್ರಾಮ ಪಂಚಾಯತಿ ಹತ್ರ ಇದ್ದೀವಿ ಇವರು ನಮ್ಮ ಪಕ್ಕದಲ್ಲಿದ್ದಾರಲ್ಲ ಇವರು ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರ ಹೆಸರು ರೇವತಿ ಅಂತ ಇಲ್ಲಿ ಅಶೋಕ್ ಅನ್ನೋ ಪಿ ಡಿ ಒ ಇರ್ತಾನೆ ಇಲ್ಲಿ ಪಂಚಾಯಿತಿಯಲ್ಲಿ ಮತ್ತು ಸರಸ್ವತಮ್ಮ ಅಂತೇಳ್ಬಿಟ್ಟು ಒಬ್ರು ಮೆಂಬರ್ ಇರ್ತಾರೆ ಅವ್ರ ಹಸ್ಬೆಂಡ್ ನೇಮ್ ಬಂದು ನಾಗೇಶ್ ಅಂತ ಈ ಅಶೋಕ್ ಅನ್ನೋರು ಪಿ ಡಿ ಒ ಅವರು ಇವ್ರಿಗೆ ಎಲ್ಲೋ ಒಂದು ಕಡೆ ಫಿಸಿಕಲ್ಲಿ ತೊಂದರೆ ಕೊಡೋಂಥದ್ದು ನೀವು ನಮಗೆ ಸ್ಪಂದಿಸಿ ನಾವು ನಿಮ್ಮ ಜೊತೆ ಏನು ಬೇಕೋ ಮಾಡ್ತೀವಿ ಈ ಲೆಕ್ಕಾಚಾರದಲ್ಲಿ ಇವ್ರಿಗೆ ಪಾಪ ತೊಂದರೆ ಕೊಡೋಂಥದ್ದು ಈ ಥರ ಮಾಡ್ತಾಯಿರ್ತಾರೆ ಇದನ್ನು ಅವನು ಯಾರು ನಾಗೇಶ್ ಅನ್ನೋ ವ್ಯಕ್ತಿ ಏನು ಮಾಡ್ತಾನಂದರೆ ಅಮ್ಮ ನೀನು ಸ್ಪಂದಿಸು ಪಿ ಡಿ ಒಂದು ನಿಮ್ಗೆ ಏನು ಬೇಕೋ ಮಾಡಿಕೊಡ್ತಾರೆ ಅಂತೇಳ್ಬಿಟ್ಟು ಇವ್ರಿಗೆ ಒಂದು ನಾಲ್ಕು ಸರ ಹೇಳ್ತಾರೆ ಅಂದರೆ ನೀನು ಅವ್ನ ಗಾಡಿ ಮೇಲೆ ಹೋಗು ಅವನು ಎಲ್ಲಿ ಕರೆದ್ರೆ ಹೋಗು ಅಶೋಕ್ ಏನು ಹೇಳಿದ್ರೆ ಅದನ್ನೆಲ್ಲ ಮಾಡು ಅಂತೇಳ್ಬಿಟ್ಟು ಇವ್ರು ಹೇಳ್ತಾರೆ ಈ ಹೆಣ್ಮಗಳಿಗೆ ಅದೆಲ್ಲ ಸ್ವಲ್ಪ ಇಷ್ಟ ಆಗೋಲ್ಲ ಸರ್ ಬೇಡ ನಾವು ಆ ಥರ ಹೆಣ್ಮಕ್ಳೆಲ್ಲ ನಮಗೆ ಇದನ್ನೆಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ ಈ ಥರ ಎಲ್ಲ ನಾವೆಲ್ಲ ಇರಲ್ಲ ಅಂತೇಳ್ಬಿಟ್ಟು ಹೇಳಿರೋದಕ್ಕೆ ಪಂಚಾಯಿತಿಯಲ್ಲಿರೋಂಥ ಎಲ್ಲ ಸದಸ್ಯರು ಸೇರಿ ಇವ್ರನ್ನ ಇನಾಮಿನೇಸ್ ಮಾಡೋದಕ್ಕೆ ಇವಾಗ ಅಂದರೆ ಎಲ್ಲ ಒಂದು ಕಡೆ ಇವರು ಈ ಮಟ್ಟಕ್ಕಿದ್ದಾರೆ ನಮಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಈ ಮಹಿಳೆ ಒಬ್ಬ ದಲಿತ ಮಹಿಳೆ ಈ ಹೆಣ್ಮಗಳಿಗೆಲ್ಲೋ ಒಂದು ಕಡೆ ತೊಂದರೆ ಕೊಡಬೇಕು ಅಂತ ವಿನಾಕಾರಣ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಈ ಹೆಣ್ಮಗಳನ್ನ ಇನಾಮಿನಸ್ ಮಾಡಬೇಕು ಈ ಕೂಡಲೇ ಪಂಚಾಯಿತಿ ಅಧ್ಯಕ್ಷ ಸ್ಥಾನದಿಂದ ಇಳಿಸ್ಬೇಕು ಅಂತೇಳ್ಬಿಟ್ಟು ದೊಡ್ಡ ಮಟ್ಟದ ಸಂಚು ನಡೆಸ್ತಾ ಇದ್ದಾರೆ ನಾವು ನಿನ್ನೆ ಎಲ್ಲ ಹೋರಾಟಗಳಲ್ಲಿ ಇದ್ವಿ ಇಲ್ಲಾಂದ್ರೆ ಮೊನ್ನೆನೆ ಬಂದು ಈ ವಿಚಾರದಲ್ಲಿ ಇಲ್ಲೇ ಹೋರಾಟ ಮಾಡಬೇಕು ಈ ಪಂಚಾಯತಿ ಮುಂದೆ ಒಂದು ಧರಣಿ ಮಾಡಬೇಕು ಅಂತೇಳ್ಬಿಟ್ಟು ಪ್ಲಾನ್ ಮಾಡಿದ್ವಿ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ಮಾತಾಡಿದ್ದೀವಿ ನಮ್ಮ ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ನಾವು ಮಾತಾಡಿದ್ದೀವಿ ಎಲ್ಲರೂ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಕೂಡಲೇ ನಾವು ಕ್ರಮ ಕೈಗೊಳ್ತೀವಿ ಯಾವುದೇ ಕಾರಣಕ್ಕೂ ಆ ಒಂದು ಕೆಲಸ ಆಗೋದು ಬೇಡ ಒಬ್ಬ ದಲಿತ ಮಹಿಳೆ ಅಧ್ಯಕ್ಷರಾಗಿದ್ದಾಳೆ ಆ ಹೆಣ್ಣು ಮಗಳಿಗೆ ಆ ಒಂದು ಅವಕಾಶ ಇರಲಿ ಅವರೇ ಕಂಟಿನ್ಯೂ ಆಗಲಿ ಅಂತೇಳ್ಬಿಟ್ಟು ಒಂದಷ್ಟು ಅಧಿಕಾರಿಗಳು ಮಾತಾಡಿದ್ದಾರೆ ನಮಗೆ ಇಲ್ಲಿ ಮನಸ್ಸಿಗೆ ನೋವಾಗುವಂಥದ್ದು ಏನಂದರೆ ಅಧಿಕಾರಿಗಳಿಗೆ ಸ್ಪಂದಿಸ್ದೇ ಇದ್ದರೆ ಅವ್ರು ಹೆಂಗೆ ಹೇಳಿದ್ರೆ ಹಂಗೆ ಕೇಳದೆ ಇದ್ದರೆ ಅವ್ರ ಜೊತೆ ಸೆಕ್ಷಲ್ ಕಾಂಟ್ಯಾಕ್ಟ್ಸಲ್ಲಿ ಇಲ್ದಿರ ಇದ್ದರೆ ಇವ್ರನ್ನ ಚಿತ್ರಹಿಂಸೆ ಕೊಡ್ತಾರೆ ಇವ್ರಿಗೆ ತೊಂದರೆ ಕೊಡ್ತಾರೆ ಅಧಿಕಾರ ಸ್ಥಾನದಿಂದ ಇಳಿಸ್ತಾರೆ ಅಂದರೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ನಮ್ಮ ಚೇಳೂರು ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕಲ್ಲಿ ಯಾವ ಮಟ್ಟಕ್ಕೆ ರಾಜಕೀಯ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ನೋವಾಗ್ತಾ ನೋವಾಗ್ತಾಯಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಕೂಡಲೇ ಏನೇನು ಪ್ರಯತ್ನ ಪಡ್ತಾ ಇದ್ದಾರೋ ಇವ್ರ ಮೇಲೆ ಈಗ ಪಿ ಡಿ ಅವ್ರ ಮೇಲೆ ಮತ್ತು ಅವನು ಯಾರು ನಾಗೇಶ್ ಸರಸ್ವತಮ್ಮ ಅವ್ರ ಗಂಡ ಇವರಿಬ್ಬರ ಮೇಲೇನೋ ಅಟ್ರಾಸಿಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಬೇಕು ಈಗಾಗಲೇ ಅಮ್ಮ ಪ ಕಂಪ್ಲೇಂಟ್ ಕೊಟ್ಟಿದ್ರೆ ಕಂಪ್ಲೇಂಟ್ ವಿಚಾರದಲ್ಲೇನೋ ಇವರೇ ಎಲ್ಲ ಹೋಗಿ ಕೂತ್ಕೊಂಡು ಮುಂದೆ ಮಾತಾಡಿಕೊಂಡು ಕಂಪ್ಲೇಂಟ್ ಆಗದಿರೋ ಮಾಡಿದ್ದಾರೆ ಪಾಪ ಈಗ ರೀ ಕಂಪ್ಲೇಂಟ್ ಕೊಡೋಮ್ಮ ಅದಕ್ಕೆ ರೀ ಕಂಪ್ಲೇಂಟ್ ಕೊಡೋದಕ್ಕೆ ಅವಕಾಶ ಐತಿ ರೀ ಕಂಪ್ಲೇಂಟ್ ಈ ಎಂಡ್ ಮಗಲ ನಾಳೆನೇ ಕೊಡ್ತಾ ಇದ್ದಾರೆ ಕಾನೂನು ಇಲಾಖೆ ನಮ್ಮ ಜೊತೆ ಇದೆ ಕಾನೂನು ಇಲಾಖೆ ಎಲ್ಲ ವಿಚಾರಗಳಲ್ಲಿ ಸಹಾಯ ಮಾಡುತ್ತೆ ಇವ್ರ ಕೈಡೆಯಿಂದನೇ ತೊಂದರೆ ಕೊಟ್ಟು ಪ್ರತಿಯೊಂದು ಒಂದು ವಿಚಾರಗಳಲ್ಲಿ ನೀನು ಪಂಚಾಯಿತಿ ಅಧ್ಯಕ್ಷಳಾಗಿರಬಾರದು ಆ ಸೀಟಲ್ಲಿ ಕುತ್ಕೊಳಕ್ಕೆ ಅರ್ಹತೆನೇ ಯೋಗ್ಯತೆ ಇಲ್ಲ ಈ ಒಂದು ಮಾತುಗಳನ್ನು ಮಾತಾಡಿ ಅವಕಾಶ ಅಂತ ಹೇಳಿ ಇಲ್ಲಿಿದ್ದಾರೆ ಅವರು ನಾನೇ ಬಂದ ತಕ್ಷಣ ಎದ್ದು ಹೇಳ್ಬೇಕು ಅಂತ ಹೇಳ್ತಾರೆ ಮತ್ತೆ ನೀ ಮಾಜಿ ಅಧ್ಯಕ್ಷರಾಗಿದ್ದರು ಅವ್ರು ನೀಲಾವತಮ್ಮ ಮತ್ತು ವೈಫ್ ಆಫ್ ಬಾಬು ರೆಡ್ಡಿ ಅಂತ ಹೇಳಿ ಅವರು ಅವ್ರು ಹೇಳ್ದಂಗೆ ಮಾಡಬೇಕು ಅವ್ರ ಮನೆ ಹತ್ರ ಹೋಗಿ ನಾನು ಏನೋ ಕೆಲಸಗಳು ಅವ್ರು ಹೇಳಿದ ಕೆಲಸಗಳನ್ನ ಮಾಡಬೇಕು ಅಂತ ಹೇಳ್ತಾರೆ ನಾನು ಅದಕ್ಕೆ ಒಪ್ದೆ ಇದೋಸ್ಕರ ಇದೆಲ್ಲನೂ ಮಾಡ್ತಿದ್ದಾರೆ ಮತ್ತೆ ಅವರು ಇನ್ನೇನು ಭಯ ಪಡ್ಬೇಡ ಬಿಡಮ್ಮ ನಾನು ಓಕೆ ಈಗ ಈ ತರ ಸರ್ ಈಗ ನಾಳೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಈ ಹೆಣ್ಮಗಳ ಕಡೆಯಿಂದ ಇನ್ನೊಂದು ಕಂಪ್ಲೇಂಟ್ ಕೊಡಿಸ್ತಾ ಇದ್ದೀನಿ ಪಿ ಒ ಮತ್ತೆ ಈ ಸಂಬಂಧಪಟ್ಟಂತ ಮೆಂಬರ್ ಯಾರಿದ್ದಾನೆ ಅವನ ಮೇಲೆ ಒಂದು ಕಂಪ್ಲೇಂಟ್ ಕೊಡಿಸ್ತಾ ಇದ್ದೀನಿ ಪ್ರಕರಣ ದಾಖಲಾಗಬೇಕು ಮತ್ತು ಇವ್ರ ಪ್ರಯತ್ನ ಏನು ನಡೀತಾ ಇದೆ ಈ ಕೂಡಲೇ ಇವರು ಸ್ಟಾಪ್ ಮಾಡಿಲ್ಲ ಅಂದರೆ ಇವರ ವಿರುದ್ಧ ಹಂತ ಹಂತವಾಗಿ ಇದೇ ಪಂಚಾಯತಿ ಮುಂದೆ ಈ ಹೆಣ್ಮಗಳನ್ನ ಕೂರಿಸ್ಕೊಂಡು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ ಹೇಳ್ಬಿಟ್ಟು ಮುಖಾಂತರ ಹೇಳ್ತಾ ನಾನು ಇದು ಜಸ್ಟು ಒಂದು ಪತ್ರಿಕಾ ಹೇಳಿಕೆ ಅಷ್ಟೇ ಹೋರಾಟ ಮಾಡಿದ್ರೆ ಬೇರೆ ಥರ ಆಗುತ್ತೆ ಹೋರಾಟಗಳಾಗೋದಕ್ಕೆ ಅವಕಾಶ ಬೇಡ ಈ ಹೆಣ್ಮಗಳು ಒಂದು ಉತ್ತಮ ಸ್ಥಾನದಲ್ಲಿದ್ದಾಳೆ ಆ ಹೆಣ್ಮಗಳಿಗೆ ತೊಂದರೆ ಕೊಡೋದಕ್ಕೆ ಯಾರು ಹೋಗ್ಬೇಡಿ ಅಂತೇಳ್ಬಿಟ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ಸೋ ಮಚ್ ಜೈ ಭೀಮ್